ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರಿ. ನಮ್ಮ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ, ಜಗನ್ಮಾತೆ ಶ್ರೀ ಕಾಳಿಕೆ ದೇವಿಗೆ ನಮಸ್ಕರಿಸುತ್ತಾ, ಶ್ರೀ ಜಗನ್ಮಾತೆ ಶ್ರೀ ಎಲ್ಲಮ್ಮಗೆ ನಮಸ್ಕರಿಸುತ್ತಾ, ಆ ಜಗನ್ಮಾತೆ ಆಶೀರ್ವಾದ ಎಲ್ಲರೂ ತೆಗೆದುಕೊಳ್ಳಿ ಅಂತ ಹೇಳುತ್ತಾ, ಇವತ್ತಿನ ವಿಡಿಯೋ ಮಾಡುವ ಕಾರಣವೇನಪ್ಪ ಅಂತಂದ್ರೆ, ಯಾರಾದರೂ ದೇವ್ರು ಹೇಳ್ತಾ ಇರ್ತಾರೆ, ಅವ್ರ ಮೈಯೇ ದೇವ್ರು ಬರ್ತಾ ಇರ್ತದೆ. ಎಷ್ಟೋ ಮಂದಿಗೆ ಅದರಲ್ಲಿ ಪರಿಹಾರ ಆ ಮೈಯೇ ದೇವ್ರು ಬಂದ್ ಕೇಸಿ ಆ ಒಂದು ಪ್ರತಿಯೊಬ್ಬರು ದೇವ್ರು ಹೇಳ್ತಿರ್ತಾರೆ, ಅವ್ರಿಗೆ ಒಳ್ಳೆ ಕೆಲಸಗಳನ್ನು ಮಾಡ್ತಿರ್ತಾರೆ. ಅದನ್ನು ಸಹಿಸಲಾಗದ ಜನಗಳು ಅವರಿಗೆ ಮಾಡಿಸ್ಬಿಡ್ತಾರೆ. ಯಾವುದೇ ರೀತಿ ಅವ್ರ ಮೈಯಾಗ ದೇವ್ರು ಬರ್ಲಾ ಬರ್ಲಾರ್ದಂಗೆ ಮಾಡಿಸ್ಬಿಡ್ತಾರೆ. ಅವ್ರಿಗೆ ಯಾವುದೇ ತರ ದೇವರು ಅವರು ಮೈಯೊಳಗೆ ಬರಲ್ಲ, ಯಾವುದೇ ತರ ಒಂದು ವಚನವನ್ನು ಕೊಡಲ್ಲ, ಅವ್ರು ಮಾಡಿಕೊಟ್ಟದ್ದು ಸಕ್ಸಸ್ ಆಗಲ್ಲ, ಎಲ್ಲ ಫೇಲ್ ಆಗಕ್ಕೆ ಶುರು ಮಾಡ್ತದೆ. ಯಾಕಂದ್ರೆ ಅವರು ಯಕ್ಷಿಣಿ ಪ್ರಯೋಗ ಮತ್ತೆ ಎಲ್ಲಾ ರೀತಿಯ ಒಂದು ಮಾಟ ಮಂತ್ರ ಪ್ರಯೋಗದಿಂದ ಕಟ್ ಮಾಡಿಬಿಡ್ತಾರೆ, ದೇವ್ರು ಹೇಳಾರ್ದಂಗೆ ಕಟ್ ಮಾಡಿಬಿಡ್ತಾರೆ. ಅಂತ ಒಂದು ಪ್ರಯೋಗನ ಈ ಜಗತ್ತಿನೊಳಗಡೆ ಮಾಡ್ತಾರೆ ಅಂತ ನಾನು ಹೇಳಲು ಇಷ್ಟಪಡ್ತಿದ್ದೀನಿ. ಯಾರಿಗೆ ದೇವ್ರು ಹೇಳೋರಿಗೆ ಮಾಟ ಮಂತ್ರದಿಂದ ಕಟ್ ಮಾಡಿಬಿಡ್ತಾರೆ, ಆ ದೇವರೇ ಅವ್ರಿಗೆ ಬರ್ಲಾರ್ದಂಗೆ ಮಾಡಿಬಿಡ್ತಾರೆ. ಇನ್ನ ದೇವ್ರು ಹೇಳೋದೆಲ್ಲಿ ಹೇಳಕ್ಕಾಗಲ್ಲ. ಯಾವುದೇ ಮಾಡಿಕೊಟ್ರು ಅವ್ರ ಅವ್ರ ಕೈಲಿ ಏನೇ ಮಾಡಿಕೊಟ್ರು ಅವ್ರಿಗೆ ಸಕ್ಸಸ್ ಆಗಲ್ಲ. ಅಂಥವ್ರಿಗೆ ಮತ್ತೆ ರಿಪೀಟ್ ದೇವ್ರ ಬರಂಗೆ ಮಾಡುವಂತ ಒಂದು ಕೆಲಸ ಮಾಡ್ತಾ ಇದ್ದೀನಿ ನಾನು. ಈ ಯಂತ್ರ ಒಂದು ತಾಯ್ತದ ಮೂಲಕ ಅವರಿಗೆ ದೇವರು ಉಲ್ಟಾ ಬರಂಗ್ ಮಾಡಿಕೊಡ್ತಾ ಇದ್ದೀನಿ ನಾನು. ಆ ತಾಯ್ತ ಕಟ್ಕೊಂಡ್ಬಿಟ್ರೆ ಮತ್ತೆ ದೇವರು ಕಟ್ಟು ಬಿಸ್ತದೆ, ಬಿಚ್ಚಿಬಿಟ್ಟು ಆ ದೇವ್ರ ಮೈಯಾಗ ಬರಂಗೆ ಬರಂಗೆ ಆಗುತ್ತದೆ. ಆ ದೇವ್ರ ಅನುಗ್ರಹ ಆಗ್ತದೆ, ಅವ್ರಿಗೆ ಮೈಯಾಗ ದೇವ್ರು ಬರಂಗ ಆಗ್ತದೆ. ಮತ್ತೆ ಅವ್ರಿಗೆ ಯಾವುದೇ ತರ ಅವರ ಇಷ್ಟ ಸಿದ್ಧಿ ಲೇಷ ಅವ್ರಿಗೆ ಏನ್ ತಾಯ್ತ ಮತ್ತೆ ಯಂತ್ರ ಮಂತ್ರಗಳಿಂದ ಮಾಡಿಕೊಡ್ತಾರೋ ಅವರಿಗೆ ಮತ್ತೆ ಒಲಿಯಂತ ಒಂದು ಕೆಲಸವನ್ನು ಮಾಡಿಕೊಡ್ತಾ ಇದ್ದೀನಿ. ಅದು ಹೇಗೆ ಅಂತ ಹೇಳ್ತೀನಿ ಬನ್ನಿ. ಅವ್ರು ಯಾವ ದೇವ್ರನ್ನ ಇಷ್ಟಪಟ್ಟು ದೇ ಯಾವ ದೇವ್ರನ್ನ ಅವ್ರು ಇಷ್ಟಪಟ್ಟು ಪೂಜೆ ಮಾಡಿ ಒಂದು ದೇವ್ರು ಹೇಳ್ತಿರ್ತಾರೆ, ಒಂದು ಯಂತ್ರ ಮಾಡ್ತಿರ್ತಾರೆ. ಅಂಥವ್ರಿಗೆ ಆ ದೇವರವರಿಗೆ ವಶೀಕರಣ ಆಗ್ಬೇಕು, ಅವರಿಗೆ ಮತ್ತೆ ಆ ದೇವ್ರು ಬರಂಗೆ ಮಾಡಿರ್ತೀನಿ ಈ ಯಂತ್ರದೊಳಗಡೆ. ಇದು ಶಿವಶಕ್ತಿ ಯಂತ್ರ, ಪ್ರತಿಯೊಂದು ಕಾರ್ಯಕ್ಕೂ ನಾವು ಬೇಕಾಗುತ್ತದೆ. ಈ ಈ ಈ ಯಂತ್ರವನ್ನು ಅದ್ರೊಳಗೆ ಹಾಕ್ಬಿಟ್ರೆ ಮಾತ್ರ ಆ ದೇವರೇನು ಇಷ್ಟ ದೇವತೆಗೆ ಸಪೋರ್ಟ್ ಮಾಡುತ್ತೆ, ಶಿವಶಕ್ತಿ ಆಶೀರ್ವಾದ ಆಗಿಬಿಡ್ತದೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಆ ಜಗನ್ಮಾತೆ ನಮ್ಮ ಶ್ರೀ ಕಾಳಿಕೆ ದೇವಿ ಆಶೀರ್ವಾದವನ್ನು ಅದ್ರೊಳಗೆ ಕೊಟ್ಟು ಕಳಿಸ್ತಾ ಇದ್ದೀನಿ. ಯಾಕಂತ ಕೇಳಿ ಆ ಅಮ್ಮನವರ ಆ ತಾಯ್ತದೊಳಗೆ ಹೋಗ್ಬಿಟ್ರೆ ಸಾಕು, ಅವ್ರು ಕಟ್ಟು ಬೀಸ್ತದೆ, ಅವ್ರಿಗೆ ದೇವ್ರು ಬರ್ತದೆ. ಪ್ರತಿಯೊಂದು ಅವ್ರು ಮಾಡೋ ಕೆಲಸಗಳನ್ನು ಸಕ್ಸಸ್ ಮಾಡಿಕೊಡುವಂತ ಕೆಲಸ ಆ ಅಮ್ಮನವ್ರನ್ನ ಕಳಿಸ್ತಾ ಇದ್ದೀನಿ ಅವ್ರ ತಾಯ್ತದೊಳಗೆ.
ಅವ್ರು ಯಾವ ದೇವ್ರನ್ನ ಇಷ್ಟಪಟ್ಟು ಒಂದು ಯಂತ್ರ ಮಂತ್ರವನ್ನು ತಂತ್ರವನ್ನು ಮಾಡ್ತಿರ್ತಾರೆ, ಆ ದೇವರು ವಶ ಹಂಗ್ ಮಾಡಿ ಬಿಟ್ಟಿರ್ತಾನೆ. ಅದು ಈ ಯಂತ್ರವನ್ನು ಅದ್ರೊಳಗೆ ಬರ್ದಾಕ್ಬಿಟ್ರೆ ಆ ದೇವ್ರ ವಶ ಆಗ್ತದೆ, ಅವರಿಗೆ ಎಲ್ಲ ರೀತಿಯ ಕೆಲಸ ಕಾರ್ಯಗಳಾಗಂತ ಒಂದು ಕೆಲಸ ಆಗ್ತದೆ. ಅವ್ರು ಏನೇ ವಾಕ್ಯ ಯಾರಿಗೆ ಏನ್ ಹೇಳ್ತಾರೆ ಅದು ಸಿದ್ಧಿ ಆಗ್ಬೇಕು, ಮತ್ತೆ ಯಾರಿಗೆ ಏನ್ ಮಾಡಿಕೊಡ್ತಾರೆ ಅದು ಸಕ್ಸಸ್ ಆಗ್ಬೇಕು. ಅದಕ್ಕೆ ಇದು ಒಂದು ವಾಕ್ಯ ಸಿದ್ಧಿ ಯಂತ್ರ ಇದು. ಸಕಲ ದೇವತೆಗಳು ವಶೀಕರಣ ಆಗ್ಬೇಕು, ಆ ತರ ಒಂದು ಯಂತ್ರ ಇದು. ಅವ್ರು ಯಾವ ದೇವ್ರನ್ನ ನೆನೆಸ್ಬಿಟ್ಟು ಆ ತಾಯ್ತಕ್ಕೆ ಯಂತ್ರಕ್ಕೆ ಮಂತ್ರಸಕ್ಕೆ ಒಂದು ಪ್ರಯತ್ನ ಪಡ್ತಾರೆ, ಒಂದು ಯಂತ್ರ ಬರೆಯಕ್ಕೆ ಪ್ರಯತ್ನ ಪಡ್ತಾರೆ, ಅವರಿಗೆ ಎಲ್ಲ ರೀತಿಲೇ ವಶ ಆಗಂತ ಒಂದು ಯಂತ್ರ ಇದು. ಈ ಯಂತ್ರ ಮತ್ತೆ ಪ್ರತಿ ಒಂದು ದೈವದ ಒಂದು ರಕ್ಷೆ ಅವ್ರ ಮ್ಯಾಗಿರ್ಬೇಕು. ಈ ಯಂತ್ರ ಅವರು ಅವ್ರಿಗೆ ಈ ತಾಯ್ತೊಳಗೆ ಹಾಕ್ಬಿಟ್ರೆ ಪ್ರತಿ ಒಂದು ಅವ್ರ ದೈವದ ಒಂದು ರಕ್ಷೆ ಅಂದ್ರೆ ಅವ್ರ ದೈವ ಏನ್ ಆರಾಧನೆ ಮಾಡ್ತಿರ್ತಾರೆ, ಆ ಒಂದು ಎಣದೇವರಾಗಿರ್ಬೋದು, ಗಣದೇವರ, ಆ ದೇವ್ರ ಮ್ಯಾಗನೇ ಅವ್ರು ಮಾಡ್ತಾ ಇರ್ತಾರಲ್ಲ, ಆ ದೇವರು ಒಂದು ರಕ್ಷೆ ಅಂದ್ರೆ ಅವ್ರ ದೇವರ ಆಶೀರ್ವಾದ ಹಂಗ ಮಾಡಿಬಿಟ್ಟಿರ್ತಾರೆ. ಪ್ರಾಣ ಪ್ರತಿಷ್ಠಾಪನೆ, ಯಾವ ದೇವರು ಅವರಿಗೆ ಮೇಯಾಗ ಬರ್ತಾ ಇಲ್ಲ, ಯಾವ ದೇವರು ಅವ್ರಿಗೆ ಕಟ್ಟಿ ಹಾಕಿದ್ದಾರೆ ಅದನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಮತ್ತೆ ರಿಪೀಟ್ ಪ್ರಾಣ ಪ್ರತಿಷ್ಠಾಪನೆ ಅಂದರೆ ಅವ್ರಿಗೆ ಯಾವ ದೇವರು ಅವ್ರ ಮೇಯೊಳಗೆ ಬರ್ಲಾರ್ದಂಗೆ ಹೋಗಿರ್ತದ, ಯಾವ ದೇವರು ಅವರಿಗೆ ಯಾವುದೇ ಇಷ್ಟಾರ್ಥವನ್ನು ನೆರವೇರಿಸಲಾರ್ದಂಗೆ ಕುಂತಿರ್ತದ, ಯಾವ ದೇವರು ಅವ್ರನ್ನ ಕಟ್ ಮಾಡಿರ್ತಾರ ಅವನಿಗೆ ಬರ್ಲಾರ್ದಂಗೆ ಆ ದೇವರಿಗೆ ಮತ್ತೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಮತ್ತೆ ಅವ್ರಿಗೆ ಚಾಲುವಂಗ ಮಾಡುವಂತ ಒಂದು ಯಂತ್ರ ಇದು. ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರೆ ಮಾತ್ರನೇ ಆ ದೇವರು ಮತ್ತೆ ಶಕ್ತಿ ಬರ್ತದ, ಅವನ ಮೈಯಾಗ ಪ್ರವೇಶವಾಗ್ತದ, ಅವ್ನು ಮಾಡಿಕೊಟ್ಟಂತ ಕೆಲಸಗಳು ನಡಿತೇವೆ ಅಂತ ಹೇಳಕ್ ಇಷ್ಟಪಡ್ತೈತಿ. ಅವನ ಬೆಲಿ ಬರಾದಂತ ಭಕ್ತಾದಿಗಳು ಸರ್ವವಶೀಕರಣ, ಜನವಶೀಕರಣ, ಸರ್ವವಶೀಕರಣನೂ ಮಾಡಿಕೊಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಬರೋಂಥ ಜನರು ವಶೀಕರಣ ಆಗ್ಬೇಕು ಅವನಿಗೆ, ಅವ್ನು ಹೇಳ್ದಂಗೆ ಕೇಳಕ್ಕೂ ಇದೊಂದು ಯಂತ್ರ ಬರ್ತದೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ನಲವತ್ತೆಂಟು ನಲವತ್ತೊಂದು ಗಿಡ, ನಲವತ್ತೆಂಟು ಇರ್ಬೋದು ಇಲ್ಲ ನಲವತ್ತೊಂದನ ಇರ್ಬೋದು, ಇಷ್ಟರ ಮಟ್ಟಿಗೆ ಕೆಲಸ ಮಾಡ್ತದೆ ಈ ಎಲ್ಲ ಗಿಡದ ಬೇರುಗಳು. ಮತ್ತೆ ಸರ್ವರಕ್ಷ ಒಂದು ಪುಡಿ ಬರ್ತದ, ಮತ್ತೆ ಒಂದು ಎಲ್ಲಾ ರೀತಿಲಿ ವಶೀಕರಣ ಪುಡಿ ಬರ್ತದ, ದೇವತಾ ಆಕರ್ಷಣೆ ಬರ್ತದ, ದೇವತ ದೇವರು ವಶೀಕರಣ ಬರ್ತದ, ದೇವರು ಇಷ್ಟಾರ್ಥವನ್ನು ನೆರವೇರಿಸದಂತ ಕೆಲಸ ಆಗ್ತದ, ದೇವರ ಒಂದು ಆಕರ್ಷಣೆ ಆಗ್ತದ, ದೇವರು ಮ್ಯಾಗ ಏನು ಭರವಸೆ ಇಟ್ಟು ಮಾಡ್ತದ ಕೆಲಸ ಮಾಡಿಕೊಡಂತ ಕೆಲಸ ಮಾಡ್ತಾವ ಇವಿಷ್ಟು ಗಿಡ ಮೂಲಿಕೆಗಳು ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ನಲವತ್ತೊಂದಿನ ಈ ತಾಯ್ತಕ್ಕೆ ಪೂಜೆ ಮಾಡ್ಕೋಬೇಕು. ನಾವು ಕೊಟ್ಟಂತ ತಾಯ್ತವನ್ನು ನಲವತ್ತೊಂದು ದಿನ ಆಗ ಈ ಈ ತಾಯ್ತದ ಒಳಗಡೆ ಸೇರಿಸ್ತಾ ಇದ್ದೀನಿ. ಇವು ಯಂತ್ರಗಳು ಮಿನಿಮಮ್ ಒಂಬತ್ತು ಯಂತ್ರ ಇವೆ. ಇವು ನಾವು ಮಾಡಿದ್ವಿ ಇವೆಲ್ಲ ಒಂಬತ್ತು ಯಂತ್ರ ಇವೆ. ಈ ತಾಯ್ತೊಳಗೆ ಸೇರಿಸ್ಬಿಟ್ಟು ಎಲ್ಲ ಈ ಗಿಡಮೂಲಿಕೆಗಳನ್ನು ತುಂಬ್ತಾ ಇದ್ದೀನಿ. ಅವರಿಗೆ ಒಂದು ಮೇಯಕ್ಕೆ ಬರೋಂಥ ಗಿಡದ ದೇವರೊಂದು ಅವ್ರು ಯಾವ ದೇವ್ರು ಕಟ್ಟಾಗ್ಯದ ಅವ್ರ ಮೇಯೊಳಗೆ ಬರಂಗೆ ಆಗುತ್ತದೆ. ಮತ್ತೆ ಅವ್ರು ಯಾರಿಗೆ ಏನ್ ಮಾಡಿಕೊಟ್ಟಿರ್ತಾರ ನೆರವೇರಿಸುತ್ತದೆ. ಎಲ್ಲ ದೈವಗಳು ಸಪೋರ್ಟ್ ಮಾಡ್ತವೆ. ಅವರು ಯಾವ ದೇವ್ರು ಇಷ್ಟಪಟ್ಟು ಕೆಲಸ ಮಾಡ್ತಿರ್ತಾರ ಅದು ಕಟ್ಟಾಗಿರ್ತದಲ್ಲ, ಅದು ಬರಂಗ ಮಾಡಂತ ಒಂದು ಕೆಲಸ ಇದು. ಆ ದ- ಆ ದೇವ್ರ.
ಅವ್ರ ಒಳಗಡೆ ಆಕರ್ಷಣೆ ಆಗಿ ಮೈಯೊಳಗಡೆ ಬರ್ತದೆ, ಎಲ್ಲಾ ರೀತಿಯ ಕೆಲಸಗಳಾತಾವ ಅಂತ ನಾ ಹೇಳಕ್ ಇಷ್ಟಪಡ್ತಿದ್ದೀನಿ. ಯಾರಿಗೆ ದೇವರು ಕಟ್ ಮಾಡಿರ್ತಾರ, ಯಾರಿಗೆ ದೇವರು ಬರ್ಲಾರ್ದಂಗ್ ಮಾಡಿರ್ತಾರ, ಅದು ಬರಂಗ ಮಾಡುವಂತ ಕೆಲಸವನ್ನ ನಾ ಮಾಡ್ತಾ ಇದ್ದೀನಿ. ಜೈ ಕಾಳಿಕ ಮಾತೆ.
ಭಗವಂತಂ ತಂ ವಿಶ್ವ
భగవంతుని నమ్మి నడక సాగించు, ఆ దైవమే దారి చూపుతాడు.
ದೈವಮೇವ ಮಾರ್ಗಂ.
ಮುಕ್ತಿ ಬೇಡಿ ಬಂದೆ, ಕೃಪೆಯ ಕೋರಿ ನಿಂದೆ, ನಿನ್ನ ಹರಕೆ ಒಂದೇ.